ಇಂದಿನ ದಿನಗಳಲ್ಲಿ ಕೃಷಿ ಹಾಗೂ ಕೃಷಿಗೆ ಸಂಬಂಧಿಸಿದ ಹೈನುಗಾರಿಕೆ, ಜಾನುವಾರು ಸಾಕಾಣಿಕೆ ಸೇರಿದಂತೆ ಇತರೆ ಕೃಷಿ ಚಟುವಟಿಕೆಗಳಿಂದ ರೈತಾಪಿ ಕುಟುಂಬದ ಯುವಕರೇ ದೂರ ಸರಿಯುತ್ತಿರುವ ಸಮಯದಲ್ಲಿ ಎಂಬಿಎ ಪದವೀಧರರೊಬ್ಬರು ಯಶಸ್ವಿಯಾಗಿ ಹೈನುಗಾರಿಕೆಯನ್ನು ಕೈಗೊಂಡು ಪ್ರತಿ ತಿಂಗಳಿಗೆ ಲಕ್ಷಾಂತರ ರೂಪಾಯಿ ಆದಾಯ ಪಡೆದುಕೊಳ್ಳುತ್ತಿದ್ದಾರೆ. ತಾಲೂಕಿನ ಹನುಮಂತರೆಡ್ಡಿ ಕ್ಯಾಂಪಿನಲ್ಲಿ ಪ್ರವೀಣ ರಾಜಲಬಂಡಿ ಎನ್ನುವ ಯುವಕ ಬೆಂಗಳೂರಿನ ಜೈನ್ ಕಾಲೇಜಿನಲ್ಲಿ ಎಂಬಿಎ ಮಾರ್ಕೆಟಿಂಗ್ ಪದವಿ ಪಡೆದು ನಂತರ ಉದ್ಯೋಗಕ್ಕಾಗಿ ಮಹಾನಗರಗಳಲ್ಲಿ ಬೇರೆಯವರ ಸಂಸ್ಥೆಯಲ್ಲಿ ಅಲ್ಪ ಮೊತ್ತಕ್ಕೆ ದುಡಿಯುವ ಬದಲು ಸ್ವಂತ ಉದ್ದಿಮೆಯನ್ನು ಯಾಕೆ ಪ್ರಾರಂಭಿಸಬಾರದು ಎಂದು ಪ್ರಶ್ನಿಸಿಕೊಂಡು ಹೈನುಗಾರಿಕೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಳ್ಳುವ ಮೂಲಕ ಇಂದು ಪ್ರತಿ ತಿಂಗಳು ಲಕ್ಷಾಂತರ ಆದಾಯವನ್ನು ಗಳಿಸುವ ಮೂಲಕ ಇತರೆ ಯುವಕರಿಗೆ ಸ್ಫೂರ್ತಿ ನೀಡುತ್ತಾ ಕಠಿಣ ಪರಿಶ್ರಮ ಹೊಂದಿದ್ದರೆ ಸಾಕು, ಯಾವ ಕ್ಷೇತ್ರದಲ್ಲಿಯಾದರೂ ಯಶಸ್ಸು ಪಡೆಯುವುದಕ್ಕೆ ಸಾಧ್ಯ ಎಂದು ತೋರಿಸಿಕೊಟ್ಟಿದ್ದಾರೆ. ಪ್ರಾರಂಭದಲ್ಲಿ ಪ್ರವೀಣ್ ರಾಜಲಬಂಡಿ ಇವರು ಮೂರು ವರ್ಷಗಳ ಕೆಳಗೆ ವಿವಿಧ ಬ್ಯಾಂಕಿನಲ್ಲಿ ಹಣಕಾಸಿನ ನೆರವನ್ನು ಪಡೆದು ಹನುಮಂತರೆಡ್ಡಿ ಕ್ಯಾಂಪಿನಲ್ಲಿ ನಾಲ್ಕು ಎಕರೆ ಜಮೀನು ಸಾಗುವಳಿಯಾಗಿ ಪಡೆದು ಅದರಲ್ಲಿ ಹತ್ತು ಲಕ್ಷ ವೆಚ್ಚದಲ್ಲಿ ಎಮ್ಮೆಗಳಿಗಾಗಿ ಶೆಡ್ ನಿರ್ಮಿಸಿದ್ದಾರೆ. ಹಾಗೂ ಈ ಭಾಗದಲ್ಲಿ ಬಿಸಿಲು ಹೆಚ್ಚಾಗಿರುವುದರಿಂದ ಶೆಡ್ನಲ್ಲಿ ಗಾಳಿಗಾಗಿ ಹಾಕಿರುವ ಫ್ಯಾನ್ಗಳಿಗೆ ನಿರಂತರವಾಗಿ ವಿದ್ಯುತ್ ಪೂರೈಕೆಗಾಗಿ ಸೋಲಾರ್ ಘಟಕವನ್ನು ಅಳವಡಿಸಿದ್ದಾರೆ. ಎಮ್ಮೆಗಳಿಗೆ ಆಹಾರವಾಗಿ ನೀಡುವುದಕ್ಕೆ ಪ್ರತಿದಿನ ಎಂಟು ಕ್ವಿಂಟಲ್ ಹಸಿ ಮೇವು ಜೊತೆಗೆ ಒಣ ಮೇವು, ಭತ್ತದ ಹುಲ್ಲು, ಸಜ್ಜೆ, ಭತ್ತದ ಹೊಟ್ಟು, ಮಿನರಲ್ ಮಿಕ್ಸರ್ ನೀಡಲಾಗುತ್ತದೆ. ಹಸಿರು ಮೇವಿಗಾಗಿ ನಾಲ್ಕು ಎಕರೆ ಜಮೀನಿನಲ್ಲಿ ಸೂಪರ್ ನೇಪಿಯರ್, ಬುಲೆಟ್ ನೇಪಿಯರ್ ಸೇರಿದಂತೆ ಹಸಿರು ಮೇವು ನೀಡುವ ತಳಿಗಳ ಮೇವಿನ ಬೆಳೆಗಳನ್ನು ಪ್ರತಿದಿನ ಕೊಯ್ಲಿಗೆ ಬರುವಂತೆ ನಾಟಿ ಮಾಡಿರುವುದರಿಂದ ಪ್ರತಿದಿನ ಎಮ್ಮೆಗಳಿಗೆ ಅಗತ್ಯವಿರುವ ಹಸಿರು ಮೇವು ನಿರಂತರವಾಗಿ ದೊರೆಯುತ್ತದೆ. ಹರಿಯಾಣ ಸೇರಿದಂತೆ ಇತರೆ ಪ್ರದೇಶಗಳಲ್ಲಿ ಹೆಚ್ಚು ಹಾಲು ನೀಡುವ ಮುರಾ ತಳಿಯ ಎಮ್ಮೆಗಳನ್ನು ಹರಿಯಾಣ ಸೇರಿದಂತೆ ಇತರೆ ಪ್ರದೇಶಗಳಲ್ಲಿ ಹೆಚ್ಚು ಹಾಲು ನೀಡುವ ಮುರಾ ತಳಿಯ ಎಮ್ಮೆಗಳನ್ನು ಒಂದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರದಂತೆ ಇಪ್ಪತ್ನಾಲ್ಕು ಎಮ್ಮೆಗಳನ್ನು ಹಾಗೂ ಒಂದು ಕೋಣವನ್ನು ಒಟ್ಟು ಮೂವತ್ತು ಲಕ್ಷ ನೀಡಿ ತಂದಿದ್ದಾರೆ. ನಿರಂತರವಾಗಿ ಹಾಲಿನ ಇಳುವರಿ ಬರುವಂತೆ ನೋಡಿಕೊಂಡಿದ್ದಾರೆ. ಅವುಗಳಲ್ಲಿ ಹತ್ತು ಎಮ್ಮೆಗಳು ಗರ್ಭ ಧರಿಸಿದ್ದು ಹನ್ನೊಂದು ಎಮ್ಮೆಗಳು ಕರು ಹಾಕಿವೆ. ಒಂದು ಎಮ್ಮೆ ಒಂದು ದಿನಕ್ಕೆ ಹದಿನೈದು ಲೀಟರ್ ಸರಾಸರಿಯಲ್ಲಿ ಹಾಲು ನೀಡಿದರೂ ಕೂಡ ಪ್ರತಿದಿನ ಒಂದೂರ ಐವತ್ತು ಲೀಟರ್ ಹಾಲು ದೊರೆಯುತ್ತಿದೆ. ಪ್ರತಿದಿನ ಮನೆಗಳವರೆಗೆ ತೊಂಬತ್ತು ಲೀಟರ್ ಹಾಲು, ಮೂವತ್ತು ಲೀಟರ್ ಹಾಲನ್ನು ಹೋಟೆಲ್ಗಳಿಗೆ, ಚಾ ಅಂಗಡಿಯವರಿಗೆ ಹೋಲ್ಸೇಲ್ನಲ್ಲಿ ನೀಡಲಾಗುತ್ತದೆ. ಉಳಿದ ಮೂವತ್ತು ಲೀಟರ್ ಹಾಲಿನಿಂದ ಉಪ ಉತ್ಪನ್ನವಾಗಿ ಮೊಸರು, ಪನ್ನೀರು ತಯಾರು ಮಾಡಿ ಹೋಟೆಲ್ ಮತ್ತು ಡಾಬಾಗಳಿಗೆ ಪೂರೈಕೆ ಮಾಡುತ್ತಾರೆ. ಹಾಲಿನಿಂದ ಬೆಣ್ಣೆಯನ್ನು ಕೂಡ ತಯಾರು ಮಾಡಿ ಮಾರಾಟ ಮಾಡುತ್ತಾರೆ. ಮೊದಲು ಗ್ರಾಹಕರನ್ನು ಆಕರ್ಷಿಸುವುದಕ್ಕೆ ಇನ್ಸ್ಟಾಗ್ರಾಂ, ಫೇಸ್ಬುಕ್, ವಾಟ್ಸ್ಆಪ್ಗಳಂತಹ ಸಾಮಾಜಿಕ ಜಾಲತಾಣಗಳನ್ನು ಸಮರ್ಥವಾಗಿ ಬಳಸಿಕೊಂಡಿದ್ದಾರೆ. ಹಾಲಿನ ಮಾರುಕಟ್ಟೆಯ ಮೇಲೆ ಹಿಡಿತವಿದ್ದಲ್ಲಿ ಮಾತ್ರ ಹೈನುಗಾರಿಕೆಯಲ್ಲಿ ಯಶಸ್ಸು ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರತಿ ಲೀಟರ್ ಹಾಲಿನಿಂದ ನಾವು ಹೆಚ್ಚು ಹೆಚ್ಚು ಆದಾಯ ಬರುವಂತೆ ನಾವು ನೋಡಿಕೊಂಡಾಗ ಮಾತ್ರ ಲಾಭ ಪಡೆಯುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರಾರಂಭದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಹಾಲು ಉಳಿಯುತ್ತಿರುವುದರಿಂದ ನಷ್ಟವಾಗುತ್ತಿತ್ತು. ಆಗ ಮಾನ್ವಿಯಲ್ಲಿ ಸಂಸ್ಕರಣಾ ಘಟಕವನ್ನು ಐದು ಲಕ್ಷ ವೆಚ್ಚದಲ್ಲಿ ಪ್ರಾರಂಭಿಸಿ ಈ ಘಟಕದಲ್ಲಿ ಖರ್ಚಾಗದೆ ಉಳಿದ ಹಾಲಿನಿಂದ ಮೊಸರು, ಪನ್ನೀರು ಹಾಗೂ ಬೆಣ್ಣೆ, ತುಪ್ಪ ತಯಾರಿಕೆ ಪ್ರಾರಂಭಿಸಿದ ನಂತರ ಪ್ರತಿ ಲೀಟರ್ ಹಾಲಿಗೆ ಎಪ್ಪತ್ತೈದು ರೂಪಾಯಿನಿಂದ ತೊಂಬತ್ತು ರೂಪಾಯಿವರೆಗೆ ಆದಾಯವನ್ನು ಪಡೆಯುವುದಕ್ಕೆ ಸಾಧ್ಯವಾಯಿತು. ಪ್ರತಿ ಮನೆಯವರಿಗೂ ಹಾಲಿನ ಗುಣಮಟ್ಟದ ಖಾತ್ರಿಯ ಜೊತೆಗೆ ಹಾಲಿನಲ್ಲಿ ಕಲಬೆರಕೆ ಹಾಗೂ ಗುಣಮಟ್ಟವನ್ನು ನಿರಂತರವಾಗಿ ಗ್ರಾಹಕರೇ ಪರೀಕ್ಷೆ ಮಾಡಿಕೊಳ್ಳುವುದಕ್ಕೆ ಅನುಕೂಲವಾಗುವಂತೆ ಲ್ಯಾಕ್ಟೋಮೀಟರ್ ಹಾಗೂ ಕಲಬೆರಕೆ ಪತ್ತೆ ಮಾಡುವ ಕಿಟ್ ಅನ್ನು ಉಚಿತವಾಗಿ ನೀಡಿದ ನಂತರ ಮನೆಗಳವರ ಹಾಗೂ ಗ್ರಾಹಕರ ವಿಶ್ವಾಸ ಗಳಿಸುವುದಕ್ಕೆ ಸಾಧ್ಯವಾಯಿತು. ಹಾಗೂ ಇಂದು ಪ್ರತಿದಿನ ತೊಂಬತ್ತು ಲೀಟರ್ ವರೆಗೆ ಹಾಲು ಮಾರಾಟ ಮಾಡುವುದಕ್ಕೆ ಸಾಧ್ಯವಾಗಿದೆ. ಕಲಬೆರಕೆ ಇಲ್ಲದೆ ಶುದ್ಧವಾದ ಪನ್ನೀರ್ಗೆ ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಗೆ ನಾಲ್ಕುನೂರ ಐವತ್ತು ರೂಪಾಯಿ, ಬೆಣ್ಣೆಗೆ ಆರ್ನೂರು ರೂಪಾಯಿ, ಮೊಸರಿಗೆ ಎಂಬತ್ತು ರೂಪಾಯಿ ದೊರೆಯುತ್ತಿದೆ. ಮೂವತ್ತೈದು ಲಕ್ಷ ರೂಪಾಯಿ ಇಪ್ಪತ್ನಾಲ್ಕು ಎಮ್ಮೆ ಖರೀದಿಗೆ, ಸೋಲಾರ್ ಘಟಕ ಅಳವಡಿಸುವುದಕ್ಕೆ ಮೂರು ಲಕ್ಷ, ಯಂತ್ರಗಳನ್ನು ಅಳವಡಿಸುವುದಕ್ಕೆ ಐದು ಲಕ್ಷ ಸೇರಿ ಒಟ್ಟು ನಲವತ್ಮೂರು ಲಕ್ಷ ಬಂಡವಾಳ ಹೂಡಿಕೆ ಮಾಡಲಾಗಿದೆ. ಪ್ರತಿ ತಿಂಗಳು ಡೈರಿ ಫಾರಂ ನಿರ್ವಹಣೆಗಾಗಿ ಮೂರು ಕೂಲಿ ಕಾರ್ಮಿಕರಿಗಾಗಿ ವೆಚ್ಚ ಪ್ರತಿ ತಿಂಗಳು ಅರವತ್ತು ಸಾವಿರ, ಪಶು ಆಹಾರಕ್ಕಾಗಿ ಎಂಬತ್ತು ಸಾವಿರ, ಎಮ್ಮೆಗಳಿಗೆ ಗರ್ಭ ಧರಿಸುವುದಕ್ಕೆ ಆಗುವ ಚಿಕಿತ್ಸೆ ವೆಚ್ಚ ಹಾಗೂ ವೈದ್ಯಕೀಯ ವೆಚ್ಚ ಸೇರಿ ಹಸಿರು ಮೇವಿಗಾಗಿ ನಾಲ್ಕು ಎಕರೆ ಪ್ರತಿ ತಿಂಗಳು ಸಾಗುವಳಿ ವೆಚ್ಚವಾಗಿ ಇಪ್ಪತ್ತು ಸಾವಿರ, ಬೆಳೆಯುವುದಕ್ಕೆ ಇಪ್ಪತ್ತು ಸಾವಿರ ನೀಡಲಾಗುತ್ತಿದೆ. ಪ್ರತಿ ತಿಂಗಳು ಒಂದು ಲಕ್ಷ ಎಂಬತ್ತು ಸಾವಿರದಿಂದ ಎರಡು ಲಕ್ಷದವರೆಗೆ ಖರ್ಚು ಬರುತ್ತದೆ. ಪ್ರತಿದಿನ ಉತ್ಪಾದನೆಯಾಗುವ ಒಂದೂರ ಐವತ್ತು ಲೀಟರ್ ಹಾಲನ್ನು ಪ್ರತಿ ಲೀಟರ್ಗೆ ಎಪ್ಪತ್ತೈದು ರೂಪಾಯಿನಂತೆ ನೀಡಿದರೂ ಕೂಡ ಒಂದು ದಿನಕ್ಕೆ ಹನ್ನೊಂದು ಸಾವಿರ ಎರಡ್ನೂರ ಐವತ್ತು ರೂಪಾಯಿ, ತಿಂಗಳಿಗೆ ಮೂರು ಲಕ್ಷ ಮೂವತ್ತೇಳು ಸಾವಿರ ನಿಖರವಾಗಿ ಆದಾಯ ದೊರೆಯುತ್ತಿದ್ದು, ಖರ್ಚು ಎರಡು ಲಕ್ಷ ಕಳೆದರೂ ಕೂಡ ಪ್ರತಿ ತಿಂಗಳು ಒಂದು ಲಕ್ಷ ಮೂವತ್ತೇಳು ಸಾವಿರ ದುಡಿಯುತ್ತಿದ್ದಾರೆ. ಬ್ಯಾಂಕಿನ ಸಾಲ ಮುಟ್ಟಿದ ನಂತರ ಪ್ರತಿ ತಿಂಗಳು ಆದಾಯ ಕೈ ಸೇರಲಿದೆ. ಮುರಾ ಕೋಣಕ್ಕೂ ಕೂಡ ತಳಿ ಸಂವರ್ಧನೆಗಾಗಿ ಹೆಚ್ಚಿನ ಬೇಡಿಕೆ ಹಾಗೂ ಹಾಲಿಗಾಗಿ ಹೆಣ್ಣು ಕರುಗಳಿಗೆ ಬೇಡಿಕೆ ಇರುವುದರಿಂದ ಗಂಡು ಮತ್ತು ಹೆಣ್ಣು ಕರುಗಳನ್ನು ಬೆಳೆಸಿ ಮಾರಾಟ ಮಾಡುವುದರಿಂದಲೂ ಕೂಡ ಲಕ್ಷಾಂತರ ಆದಾಯವನ್ನು ಮುಂದಿನ ಎರಡು ವರ್ಷಗಳಲ್ಲಿ ಪಡೆಯುವುದಕ್ಕೆ ಸಾಧ್ಯವಿದೆ. ಹಾಗೂ ಎಮ್ಮೆ ಸೆಗಣಿಗೆ ಭಾರಿ ಬೇಡಿಕೆ ಇದೆ. ಮುಂದಿನ ದಿನಗಳಲ್ಲಿ ಎರೆಹುಳು ಗೊಬ್ಬರ ತಯಾರಿಕೆ ಘಟಕ ಪ್ರಾರಂಭಿಸಲಾಗುವುದು ಎನ್ನುತ್ತಾರೆ ಹೈನೋದ್ಯಮಿ ಪ್ರವೀಣ್ ರಾಜಲಬಂಡಿ.
ಪ್ರೆಸೆಂಟ್ಲಿ ನಮ್ಮ ಹತ್ರ ಇರೋ ಟ್ವೆಂಟಿ ಫೋರ್ ಬಫೆಲೋಸಲ್ಲಿ ಎಲ್ಲನೂ ಮಿಲ್ಕಿಂಗಲ್ಲಿಲ್ಲ. ಸೊ ರೇಷಿಯೋ ಹೆಂಗಿರುತ್ತೆ ಅಂದರೆ, ಯಾವುದೇ ಡೈರಿ ಫಾರ್ಮ್ ಆಗಲಿ, ಯೂಶ್ವಲಿ ಫಿಫ್ಟಿ ಪರ್ಸೆಂಟ್ ಬಫೆಲೋಸ್ ಏನಿರುತ್ತೆ ಪ್ರೆಗ್ನೆನ್ಸಿಯಲ್ಲಿರುತ್ತೆ, ಅದು ಡ್ರೈ ಪೀರಿಯಡಲ್ಲಿರುತ್ತೆ. ಅಂದರೆ ನಾವು ಜಸ್ಟ್ ಅದಕ್ಕೆ ಫೀಡ್ ಮಾತ್ರ ಮಾಡಬೇಕು. ಇನ್ನು ಮಿಕ್ಕಿದ ಫಿಫ್ಟಿ ಪರ್ಸೆಂಟ್ ಏನಿರುತ್ತಲ್ಲ ಅದು ಮಿಲ್ಕಿಂಗಲ್ಲಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ನನ್ನ ಹತ್ರ ಟ್ವೆಂಟಿ ಫೋರ್ ಆನಿಮಲ್ಸ್ ಇದೆ ಅಂದರೆ ಅದರಲ್ಲಿ ನನಗೆ ಲೆವೆನ್ ಮಾತ್ರ ಮಿಲ್ಕಿಂಗಲ್ಲಿದ್ದಾವೆ. ಸೊ ಆ ಲೆವೆನ್ ಆನಿಮಲ್ಸಿಂದ ನನಗೆ ಆವ್ರೇಜ್ ಪರ್ ಡೇ ಮಿಲ್ಕ್ ಬಂದ್ಬಿಟ್ಟು one fifty to one sixty litres ಇದೆ. ಸೊ ನನಗೆ ಒನ್ ಬಫೆಲೋಗೆ ನಾನು ಆವ್ರೇಜ್ ಮಾಡಿಕೊಂಡ್ರೆ ಫೋರ್ಟೀನ್ ಟು ಫಿಫ್ಟೀನ್ ಲೀಟರ್ಸ್ ಇದೆ, which is manageable. ಅಂದರೆ ನಾನು ಒಂದು ಲೇಬರ್ ಇಟ್ಕೊಂಡು, ಇನ್ನು ಲೇಬರ್ಸ್ ಇಟ್ಕೊಂಡು ಎಲ್ಲ ಮಾಡಿದ್ರು ನಮಗೆ ಇಷ್ಟು ಮಿಲ್ಕ್ ಬಂದರೆ ಮಾತ್ರ ನಾವು ಡೈರಿ ಫಾರ್ಮ್ ಸಕ್ಸಸ್ ಆಗಿ ಆಗೋಕ್ಕೆ ಕಾರಣ ಆಗುತ್ತೆ. ಏನಿಲ್ಲ ಅಂದರೂ ಟೂ ಆ್ಯಂಡ್ ಹಾಫ್ ಇಯರ್ಸ್ ಮುಂದೆ ಸ್ಟಾರ್ಟ್ ಮಾಡಿದ್ದು. ನಾನು ಸ್ಟಾರ್ಟ್ ಮಾಡಿದಾಗ ನಾನು ಸ್ಟಾರ್ಟ್ ಮಾಡಿದ್ದು ಜಸ್ಟ್ ಸಿಕ್ಸ್ ಬಫೆಲೋಸಿಂದ. ಸಿಕ್ಸ್ ಬಫೆಲೋಸ್ಗೆ ನನಗೆ ಆಲ್ಮೋಸ್ಟ್ ಅವಾಗ ಒಂದು ಸೆವೆಂಟಿ ಟು ಏಯ್ಟಿ ಲೀಟರ್ಸ್ ಪ್ರೊಡಕ್ಷನಲ್ಲಿತ್ತು. ಇವಾಗ ಬಂದ್ಬಿಟ್ಟು ನನ್ನ ಹತ್ರ ಟ್ವೆಂಟಿ ಫೋರ್ ಆ್ಯನಿಮಲ್ಸ್ ಇದೆ. ಇವಾಗ ಬಂದ್ಬಿಟ್ಟು one fifty to one sixty litres ಪ್ರೊಡಕ್ಷನಲ್ಲಿ ಇದ್ದೀವಿ ನಾವು. ಸೊ ಇವಾಗ ಹೆಂಗ ಅಂತಂದರೆ, ನಾವು ಡೈರಿ ಫಾರ್ಮ್ ಅಂದ್ಬಿಟ್ರೆ ಬರೀ ಮಿಲ್ಕಿಂದ ಮಾತ್ರ ಪ್ರಾಫಿಟ್ ಅಂತ ನಾವು ಯಾವತ್ತೂ ಯೋಚನೆ ಮಾಡಬಾರ್ದು. ಈಗ ಫಾರ್ ಎಕ್ಸಾಂಪಲ್ ನನ್ನ ಹತ್ರ ಟ್ವೆಂಟಿ ಫೋರ್ ಆ್ಯನಿಮಲ್ಸ್ ಇದ್ದಾವೆ, ನೆಕ್ಸ್ಟ್ ಇಯರ್ಗೆ ನನ್ನ ಹತ್ರ ಟ್ವೆಂಟಿ ಫೋರ್ ಕಾಫ್ಸ್ ಕೂಡ ಇರ್ತವೆ. ಸೊ ಅದನ್ನು ಯೋಚನೆ ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ನಾವು ಫಾರ್ಟಿ ಪರ್ಸೆಂಟ್ ರೇಷಿಯೋ ಹಿಡಿದ್ರು ಕೂಡ ಟ್ವೆಂಟಿ ಫೋರಲ್ಲಿ ಫಾರ್ಟಿ ಪರ್ಸೆಂಟ್ ಅಂದರೆ ಆಲ್ಮೋಸ್ಟ್ ಟೆನ್ ಟು ಲೆವೆನ್ ನಾವು ಫೀಮೇಲ್ ಕಾಫ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ ten to eleven female calves ಏನಿದಾವಲ್ಲ, ನಾವು ತ್ರೀ ಇಯರ್ಸ್ ಚೆನ್ನಾಗಿ ಪ್ರೊಕ್ಯೂರ್ಮೆಂಟ್ ಮಾಡಿದರೆ, ಅಂದರೆ ಚೆನ್ನಾಗಿ ಫೀಡ್ ಕೊಟ್ಟು ಚೆನ್ನಾಗಿ ಫೀಡ್ ಕೊಟ್ಟು ಬೆಳೆಸ್ಬಿಟ್ರೆ ನಮ್ಮ ತ್ರೀ ಇಯರ್ಸಲ್ಲಿ ಒಂದು ಆ್ಯನಿಮಲ್ ಮತ್ತೆ one and half lakh cost ಆಗುತ್ತೆ. ನಾವು ಇದರಲ್ಲಿ ಏನೂ ಇರಲಾರ್ದೇ ಇದ್ರ ಪಾಡಿಗೆ ಇದು ಮಿಲ್ಕು ಕೊಡ್ತಾ ಇರುತ್ತೆ, ಅದ್ರ ಜೊತೆ ಅದು ಕಾಫು ಬೆಳೀತಾ ಇರುತ್ತೆ. ಹಾಗೆ ನಮಗೆ ತ್ರೀ ಇಯರ್ಸಲ್ಲಿ ಟೆನ್ ಆ್ಯನಿಮಲ್ಸ್ ಅಂತಂದರೆ ಆಲ್ಮೋಸ್ಟ್ ಮತ್ತೆ ಅದೊಂದು ಫಿಫ್ಟೀನ್ ಲ್ಯಾಕ್ಸ್ ಆಗುತ್ತೆ ಜಸ್ಟ್ ನಮಗೆ ಕಾಫ್ ಕೊಟ್ಟಿರೋದ್ರಿಂದ. ಅದ್ರ ಜೊತೆ ಅದಾಯಿತು ಅಂದರೆ ಮತ್ತೆ ಈಗ ಬಂದ್ಬಿಟ್ಟು ಗೊಬ್ಬರ ಇದೆ. ಈಗ ನಿಮ್ಗೆ ಗೊತ್ತಿರೋ ಹಾಗೆ ಭಾಳ ಡಿಮ್ಯಾಂಡ್ ಇದೆ ಗೊಬ್ಬರಕ್ಕೆ. ಸೊ ನಮಗೆ ಈಗ ಈ ಅನಿಮಲ್ಸಿಂದ one and half month almost forty to forty five ಡೇಸಲ್ಲಿ ಒಂದು ಟಿಪ್ಪರ್ ಲೋಡ್ ನಮಗೆ ಗೊಬ್ಬರ ಸಿಗುತ್ತೆ. ಇವಾಗ ಸದ್ಯದಲ್ಲಿ ನನಗೇನು ಇವಾಗ ಬರ್ತಾ ಇದೆಯಲ್ಲ, so forty to forty five ಡೇಸಲ್ಲಿ ಒಂದು ಟಿಪ್ಪರ್ ಲೋಡ್ ಬರ್ತಾ ಇದೆ ನಮಗೆ. ಅದಕ್ಕೆ ಟ್ವೆಂಟಿ ತೌಸಂಡ್ ನಮಗೆ ಇಲ್ಲಿ ಸ್ಪಾಟಲ್ಲೇ ಬಂದು ಪೇಮೆಂಟ್ ಕೊಟ್ಟು ತೊಗೊಂಡು ಹೋಗ್ತಾ ಇದ್ದಾರೆ ಟಿಪ್ಪರ್ ಲೋಡಿಗೆ. ನಮಗೆ ಈ ಥರ ಏನು ಕೌಂಟ್ ಮಾಡ್ಕೊಂಡ್ರು ಇಯರಲ್ಲಿ almost five to six load ಆಗುತ್ತೆ. ಫೈವ್ ಟು ಸಿಕ್ಸ್ ಲೋಡ್ಸ್ಗೆ ನನಗೇನಿಲ್ಲ ಅಂತಂದ್ರೆ ಆಲ್ಮೋಸ್ಟ್ ಒನ್ ಲ್ಯಾಕಿಂದ ಒನ್ ಪಾಯಿಂಟ್ ಟೂ ಲ್ಯಾಕ್ವರೆಗೂ ಅರ್ನಿಂಗ್ಸ್, ಎಕ್ಸ್ಟ್ರಾ ಅರ್ನಿಂಗ್ಸ್ ಇದು ಗೊಬ್ಬರದಿಂದ. ಸೊ ಇದು ಬಿಟ್ಬಿಟ್ಟು ನಮ್ಗೆ ಇನ್ನೂ ಏನೇ ಅರ್ನಿಂಗ್ಸ್ ಇರುತ್ತಂದರೆ, ಇವಾಗ ಫೀಮೇಲ್ ಕಾಫ್ಸ್ ಅಂದರೆ ನಾವು ಪ್ರೊಕ್ಯೂರ್ಮೆಂಟ್ ಮಾಡಿ ದೊಡ್ಡ ಮಾಡ್ಬಿಡ್ತೀವಿ. ಅದೇ ಇವಾಗ ಮೇಲ್ ಕಾಫ್ಸ್ ಬರುತ್ತೆ. ಮೇಲ್ ಕಾಫ್ಸು ಏನು ವೇಸ್ಟ್ ಅಂತ ಅನ್ಕೊಳಂಗಿಲ್ಲ ನಾವು. ಈಗ ನಮ್ಮ ಹತ್ರ ನಿಮ್ಗೊಂದು ಬುಲ್ ತೋರಿಸ್ದೆ, ಆ ಬುಲ್ ಕೂಡ ಹೆಂಗಿದೆ ಅಂದರೆ ಟೂ ಇಯರ್ಸಲ್ಲಿ ಆ ರೇಂಜಿಗೆ ಬಂದಿದೆ. ಈಗ ನಾವು ಅದೇನಾನ ಬುಲ್ ಕೂಡ ತ್ರೀ ಇಯರ್ಸಲ್ಲಿ ನೀಟಾಗಿ ಮೇಂಟೈನ್ ಮಾಡಿದರೆ ಮತ್ತೆ ಅದು ಬ್ರೀಡಿಂಗಿಗೆ ಯೂಸ್ ಆಗುತ್ತೆ. ನಾವು ಇನ್ನೊಂದು ಫಾರ್ಮರ್ಗಾದರೂ ಇನ್ನೊಂದು ಫಾರ್ಮ್ ಮೇಂಟೈನ್ ಮಾಡೋರ್ಗಾದ್ರೂ ನಾವು ಮಾರ್ಬೋದು ಈಸಿಲಿ. ನಾವು ಒನ್ ಲ್ಯಾಕ್ ಎಕ್ಸ್ಪೆಕ್ಟ್ ಮಾಡ್ಬೋದು ಬುಲ್ಸ್ ಕೂಡ ಚೆನ್ನಾಗಿ ಬೆಳೀತು ಅಂತಂದರೆ. ಸೊ ಇವಾಗ ನಾನು ಬಂದ್ಬಿಟ್ಟು ಇವಾಗ ಶೆಡ್ ಹಾಕಿರೋದು ಸೈಜ್ ಬಂದ್ಬಿಟ್ಟು ತರ್ಟಿ ಫೈವಿಂದ ಸೆವೆಂಟಿ ಫೈವ್ ಫೀಟ್ ಇದೆ, thirty five by seventy five. ಇದರಲ್ಲೇ ನಮಗೆ ಲೇಬರ್ ರೂಮ್ ಕೂಡ ಇದೆ, ಪ್ಲಸ್ ಇದು ಆ್ಯನಿಮಲ್ ಕೂಡ ಇದರಲ್ಲೇ ಕಟ್ಟಿರೋದು ನಾವು. ನನಗೆ ಇದು ಟೂ ಇಯರ್ಸ್ ಮುಂಚೆ ಮಾಡಬೇಕಾದ್ರೆ almost ten lakhs approx cost ಆಗಿತ್ತು. ಸೊ ಇದು ಮಾಡಬೇಕಾದ್ರೆ ನಮಗೆ ಇಲ್ಲಿ.